ಯಾದಗಿರಿ ಜಿಲ್ಲೆಯ ಬಳಿಚಕ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಳಿಚಕ್ರ ಗ್ರಾಮದ ಮಾದಿಗ ಸಮುದಾಯದ ಕೆರೆಯಲ್ಲಿ ನೀರಿಗಾಗಿ ಹೋರಾಟ ನಡೀತಿರೋದು ದುರಂತ ಸಂಗತಿಯಾಗಿದೆ. ಸ್ವತಂತ್ರ ಸಿಕ್ಕಿ ಎಪ್ಪತ್ತು ವರ್ಷ ಕಳೆದ್ರೂ ಕೂಡ ಇಲ್ಲಿಯವರೆಗೂ ನೀರಿಲ್ಲದೆ ಇರೋದು ವಿಪರ್ಯಾಸವಾಗಿದೆ. ಇಲ್ಲಿನ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಕ್ಯಾರೆ ಅಂತಿಲ್ಲ. ಹೀಗಾಗಿ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಕಾಶಪ್ಪ ಹೆಗ್ಗಣ್ಗೆರೆ ಮಾದಿಗ ಸಮಾಜದ ಜಿಲ್ಲಾಧ್ಯಕ್ಷರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕೂಡಲೇ ಅಲ್ಲಿನ ಪಿಡಿಒಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸಮುದಾಯದ ಬವಣೆಯನ್ನು ತುಂಬಿಸುವ ಕೆಲಸವನ್ನ ಶೀಘ್ರದಲ್ಲೇ ಮಾಡಿ, ಇಲ್ಲವಾದ್ರೆ ನಾವು ಮತ ಹಾಕೋದಿಲ್ಲ, ಮತದಾನವನ್ನ ಬಹಿಷ್ಕಾರ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Mallikarjuna Madikeri, N K S T V four, Shahapur.
ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಬಳಿಚಕ್ರ ಹೋಬಳಿ ಪಂಚಾಯತಿಯಲ್ಲಿ ಎ ಸಿ ಓಣ್ಯಾಗ ನೀರಿಲ್ಲ, ಜನ ಪರದಾಡುತ್ತಿದ್ದಾರೆ. ಅಲ್ಲಿ ನಮ್ಮ ಎಮ್ ಆರ್ ಪಿ ಎಸ್ ಕಾರ್ಯಕರ್ತ ಆಗಿರುವ ಮಲ್ಲಪ್ಪ ಮೇತ್ರಿ ಅವರು ಪಂಚಾಯತಿಗೆ ಸುಮಾರು ಸಲ ಭೇಟಿ ಕೊಟ್ಟಿದ್ದಾರೆ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಭೀ ಗಮನಕ್ಕೆ ತಂದಿದ್ದಾರೆ ಮತ್ತು ಅದ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಭೀ ಗಮನಕ್ಕೆ ತಂದಿದ್ದಾರೆ. ಅಂದರೆ ಒಬ್ಬ ಅಧಿಕಾರಿಗಳು ಯಾರು ಸಾರ್ವಜನಿಕರಲ್ಲಿ ಯಾವ ರೀತಿಲಿ ನಡ್ಕೋಬೇಕು ನಡ್ಕೋಬಾರ್ದು ಅಂಬೋದು ಅವ್ರಿಗೆ ಬುದ್ಧಿ ಇಲ್ಲ. ಅವ್ರಿಗೆ ಮಲ್ಲಪ್ಪನಿಗೆ ಹೇಳ್ತಾರಂತ, ನೀರು ನಿಮ್ಮ ಮನೆಗೆ ಕೊಡ ತಂದು ಒತ್ತಾಕಂಬ್ರೇನಂತ ಹೇಳ್ತಾರೆ. ಅದಕ್ಕೆ ಮರೆ ಮರೆ ನೀರು ಯಾಕೆ ತರ್ತೀರಿ ನೀವು, ಪಂಚಾಯತ್ನಿಂದ ನಮ್ಗೆ ನೀರು ಅನುಕೂಲ ಮಾಡ್ರಿ ಅಂತ ಕೇಳಿದರೆ, ಏ ನೀನು ಎಲ್ಲಿಗಾದ್ರೂ ಹೋಗು, ಕಾನೂನ್ದಾಗ ಏನು ಗೊತ್ತಿದ್ದು ಅದು ಮಾಡಿಕೆ, ನಾವು ಕೆಲಸ ಮಾಡೋಕ್ಕಾಗಲ್ಲ, ನಮಗೆ ಬೇರೆ ಬೇರೆ ಕೆಲಸಗಳು ಇರ್ತಾವೆ ಅಂತೇಳಿ ಸಾರ್ವಜನಿಕರು ಇತ್ತ ಈ ರೀತಿ ಮಾತಾಡೋದು ಸರಿಯಲ್ಲ, ಶೋಭೆ ತರ್ತಕ್ಕಂಥದ್ದು ಭೀ ಅದಲ್ಲ. ಅದಕ್ಕೆ ಇವತ್ತು ನಾವು ಸಂಘಟನೆಯಿಂದ ಎಚ್ಚರಿಕೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ ಅವರಿಗೆ. ಒಂದು ವೇಳೆ ಎರಡೇ ದಿನ ನೀರು ಒಂದು ವೇಳೆ ಕೊಡಲಿಲ್ಲ ಅಂದರೆ, ಎರಡು ದಿನ ನೀರು ಕೊಡಲಿಲ್ಲ ಅಂತಂದರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು ಏನು ಚುನಾವಣೆ ಸಂದರ್ಭ ಏನು ಇದೆ ಈಗ, ಒಂದು ವೇಳೆ ಎರಡು ದಿನದಾಗ ನೀರು ಕೊಡದೇ ಹೋದರೆ ಚುನಾವಣೆ ಬಹಿಷ್ಕಾರ ಆಗ್ತೀವಿ. ಅಲ್ಲಿ ಬಳಿಚಕ್ರ ಇರುವಂಥ ಮಾದಿಗರು ಚುನಾವಣೆ ಬಹಿಷ್ಕಾರ ಆಗ್ತಾರೆ ಅಂತೇಳಿ ಇವತ್ತು ಮಾದಿಗದೊಂಡರ ಎಮ್ ಆರ್ ಪಿ ಎಸ್ ಅಂತ ಇವತ್ತು ಖಂಡಿಸ್ತೇವೆ. ಇಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು, ಇಂಥ ಅಧ್ಯಕ್ಷರು ಭೀ ಅಮಾನತು ಮಾಡ್ಬೇಕಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.